ಹಾಯ್ ಎಲ್ರಿಗೂ ನಮಸ್ಕಾರ, Kriday Kannada Vlogsಗೆ ಸ್ವಾಗತ. ಈ ಜಗತ್ತಿನಲ್ಲಿ ನಾವು ಎಲ್ಲರೂ ಕೂಡ ಯಾವುದಾದ್ರೂ ಒಂದು ಶಕ್ತಿಯನ್ನು ಹುಡುಕ್ತಾ ಹೋಗ್ತಾ ಇರ್ತೀವಿ. ಅದು ಶಾಂತಿಯನ್ನು ಆಧರಿಸಿ ಆಗಿರಬಹುದು, ಅಥವಾ ಅದೃಷ್ಟ ತರುವಂಥದ್ದಾಗಿರಬಹುದು, ಅಥವಾ ಯಶಸ್ಸಿನ ಬೆನ್ನಟ್ಟಿ ಹೋಗ್ತಾ ಇರ್ತೀವಿ. ಈ ಶಕ್ತಿಯನ್ನು ಆಕರ್ಷಿಸುವ ಒಂದು ಶಕ್ತಿಯುತವಾದ ಮಾರ್ಗ ಇದೆ, ಅದುವೇ ವಾಸ್ತುಶಾಸ್ತ್ರ. ಇದರಲ್ಲಿ ಒಂದು ವಿಶಿಷ್ಟವಾದಂತಹ ಸ್ಥಾನ ಪಡೆದಿರುವಂಥದ್ದು ಆನೆಯ ಪ್ರತಿಮೆಗಳು. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಆನೆ ಪ್ರತಿಮೆಗಳನ್ನು ಇಡುವಂಥದ್ದು ಕೇವಲ ಅಲಂಕಾರಕ್ಕಲ್ಲ, ಇದು ನಮ್ಮ ಬದುಕಿಗೆ ಧನಾತ್ಮಕತೆ, ಶಕ್ತಿ ಮತ್ತು ಶ್ರದ್ಧೆಯ ಸಂಕೇತವೂ ಕೂಡ ಹೌದು. ಆನೆ ಎಂಬ ಪ್ರಾಣಿ ಸ್ವಲ್ಪ ಸಮಯ ತೊಂದರೆಗೊಳಗಾದರೂ ಸಹ ಅದನ್ನು ಧೈರ್ಯದಿಂದ ಎದುರಿಸಿ ಸ್ಥಿರತೆಯಿಂದ ಮುಂದೆ ಸಾಗ್ತಾ ಇರುತ್ತೆ. ಅದಕ್ಕಾಗಿಯೇ ಅದು ಧೈರ್ಯದ ಪ್ರಭಾವಶಾಲಿ ಚಿಹ್ನೆ ಅಂತ ಹೇಳಲಾಗಿದೆ. ಇದನ್ನು ನಾವು ಮನೆಯಲ್ಲಿ ಇಟ್ಟಾಗ ಆ ಶಕ್ತಿ ನಮ್ಮೊಳಗೆ ಹರಿದು ಬರುತ್ತದೆ. ಇನ್ನು ಮೊದಲನೇದಾಗಿ ಆನೆಯ ಸೊಂಡಿಲು ಮೇಲಕ್ಕೆ ಇರುವಂತಹ ಪ್ರತಿಮೆ. ಇದು ನಮಗೆ ಸಂತೋಷ, ಯಶಸ್ಸು ಮತ್ತು ಧನಾತ್ಮಕ ಶಕ್ತಿಯ ಪ್ರತೀಕವಾಗಿದೆ. ಇದು ನಮ್ಮ ಮನೆಗಳಲ್ಲಿ ಶುಭ ಸಂಕೇತವನ್ನು ನೀಡ್ತಾ ಇರತ್ತೆ. ಈ ಶಕ್ತಿಯ ಹಾದಿಯಲ್ಲಿ ಸಾಗಿದಾಗ ಜೀವನದ ಸಂಕಷ್ಟಗಳು ಸಹ ಜಶ್ನಾದ ಹಾದಿಯಂತೆ ಕಾಣಿಸುತ್ತವೆ. ಅಂತಹ ಆನೆಗಳನ್ನು ನಮ್ಮ ಮನೆಯ ಪ್ರವೇಶ ದ್ವಾರದಲ್ಲಿ ಇಟ್ಟರೆ ಪ್ರತಿ ಪ್ರವೇಶದ ಕ್ಷಣವೂ ಕೂಡ ಶುಭವಾಗುತ್ತದೆ ಅನ್ನುವ ಒಂದು ನಂಬಿಕೆ. ಇನ್ನು ಹಿತ್ತಾಳೆ ಆನೆ. ನಾವೆಲ್ಲರೂ ಮನೆಯೊಳಗೆ ಶಾಂತಿ, ಸ್ನೇಹ ಮತ್ತು ಸಾಮರಸ್ಯವನ್ನು ಬಯಸುತ್ತೇವೆ. ಹಿತ್ತಾಳೆಯ ಆನೆ ಇದನ್ನು ತರುವ ಶಕ್ತಿಯನ್ನು ಹೊಂದಿದೆ. ಈ ಪ್ರತಿಮೆಯನ್ನು ಆ ಹಾಲ್ನ ಮೂಲೆಯಲ್ಲಿ ಇಟ್ಟರೆ ಅಲ್ಲಿ ಸಂಭಾಷಣೆ ಸಕಾರಾತ್ಮಕವಾಗಿರುತ್ತದೆ, ವೈರಾಗ್ಯವು ಕಡಿಮೆಯಾಗುತ್ತದೆ, ಹಾಗೆ ಪರಸ್ಪರ ನಂಬಿಕೆ ಉಂಟಾಗುತ್ತದೆ. ಇನ್ನು ಕೆಂಪು ಆನೆ, ಇದು ಶಕ್ತಿ ಮತ್ತು ಖ್ಯಾತಿಯ ಸಂಕೇತ. ಕೆಂಪು ಬಣ್ಣದ ಆನೆ ಒಂದು ಕ್ರಿಯಾಶೀಲ ಶಕ್ತಿಯನ್ನು ಹುಟ್ಟಿಹಾಕುತ್ತದೆ. ಇದು ನಮ್ಮ ಮನಸ್ಸಿಗೆ ಉತ್ಸಾಹವನ್ನು ನೀಡುವುದಲ್ಲದೆ ಉಜ್ವಲ ಭವಿಷ್ಯವನ್ನು ಕಾಣುವ ದೃಷ್ಟಿಕೋನವನ್ನು ನೀಡುತ್ತದೆ. ಮನೆಯ ದಕ್ಷಿಣ ಭಾಗದಲ್ಲಿ ಇಟ್ಟರೆ ಇದು ಮನೆಯ ಸದಸ್ಯರಿಗೆ ವೃತ್ತಿಪರ ಜೀವನದಲ್ಲಿ ಬೆಳವಣಿಗೆ, ಶ್ರೇಯಸ್ಸು ಹಾಗೆ ಮುಂತಾದವುಗಳನ್ನು ತರುತ್ತದೆ. ಅವರು ತಮ್ಮ ಕ್ಷೇತ್ರದಲ್ಲಿ ಹೊಸ ಮಟ್ಟವನ್ನು ತಲುಪಲು ಸಾಧ್ಯವಾಗುತ್ತದೆ ಅನ್ನುವ ನಂಬಿಕೆ ಇದೆ. ಇನ್ನು ಬೆಳ್ಳಿ ಆನೆ, ಇದೊಂದು ಅದೃಷ್ಟ ಮತ್ತು ಶ್ರೇಷ್ಠತೆಯ ಸಂಕೇತ, ಹಾಗೆ ಶುದ್ಧತೆಯ ಸಂಕೇತ ಅಂತಲೇ ಹೇಳಬಹುದು. ಬೆಳ್ಳಿ ಆನೆಯ ಪ್ರತಿಮೆ ಮನೆಯ ಮಧ್ಯಭಾಗದಲ್ಲಿ ಉತ್ತರಕ್ಕೆ ಮುಖ ಮಾಡಿ ಇಟ್ಟರೆ ಅದು ಅವಿರತವಾಗಿ ಸಮೃದ್ಧಿಯನ್ನು ಹರಡುತ್ತದೆ. ಇದು ನಮ್ಮ ಜೀವನದಲ್ಲಿ ಶುಭ ಘಟನೆಗಳಿಗೆ ದಾರಿ ತೆರೆದು ಬಿಡುತ್ತದೆ. ಅದು ಹಣಕಾಸು ಸ್ಥಿರತೆ ಆಗಿರಬಹುದು, ಯಶಸ್ಸನ್ನು ಕಾಣುವಂಥದ್ದಾಗಿರಬಹುದು, ಅಥವಾ ಆಂತರಿಕ ಶಾಂತಿ, ಎಲ್ಲವನ್ನೂ ಕೂಡ ಒಂದೇ ಬಾಗಿಲಿನಿಂದ ಕರೆತರುವಂಥದ್ದು ಈ ಬೆಳ್ಳಿಯ ಆನೆ. ಇನ್ನು ಜೋಡಿಯ ಆನೆ, ಇದು ಒಂದು ಪ್ರೀತಿಯ ಬಂಧ ಅಂತಲೇ ಹೇಳಬಹುದು. ಮನೆಯಲ್ಲಿ ಪ್ರೀತಿ, ಅಭಿಮಾನ ಮತ್ತು ಭರವಸೆ ಇರಬೇಕಾದ್ರೆ ಜೋಡಿ ಆನೆಗಳ ಪ್ರತಿಮೆಗೆ ಒಂದು ಸ್ಥಾನ ಕೊಡಿ. ಇವು ಗಂಡ ಹೆಂಡತಿ ನಡುವೆ ಇರುವ ಬಾಂಧವ್ಯವನ್ನು ಬಲಪಡಿಸುತ್ತವೆ. ಈ ಆನೆಗಳನ್ನು ಮಲಗುವ ಕೋಣೆಯಲ್ಲಿ ಇಟ್ಟರೆ ನಮ್ಮ ಸಂಬಂಧಗಳಲ್ಲಿ ಹೊಸ ಪ್ರಭಾತದ ಒಂದು ಬೆಳಕು ಮೂಡುತ್ತದೆ. ಪ್ರೀತಿಯ ಮಾತುಗಳು ಹೆಚ್ಚಾಗುತ್ತವೆ, ಹಾಗೆ ಮನಸ್ಸು ಹಾರುವ ಹಕ್ಕಿಯಂತೆ ಸ್ವಚ್ಛವಾಗುತ್ತದೆ. ಇನ್ನು ಆನೆಯ ಸಂಬಂಧ ಗಣೇಶ ಮತ್ತು ಬುದ್ಧನ ಶಕ್ತಿ ಅಂತಲೇ ಹೇಳಬಹುದು. ಆನೆಯು ಕೇವಲ ಪ್ರಾಣಿಯಲ್ಲ, ಅದು ಗಣೇಶನ ಸ್ವರೂಪ. ಅವನಿಂದ ನಾವು ಎಲ್ಲ ಅಡೆತಡೆಗಳನ್ನು ನಿವಾರಿಸಲು ಶಕ್ತಿಯನ್ನು ಪಡೆಯುತ್ತೇವೆ. ಇದೊಂದು ಬದಿಯಲ್ಲಿ ಗೌತಮ ಬುದ್ಧನ ಶಾಂತಿ, ತಾಳ್ಮೆ, ತಿಳುವಳಿಕೆ ಕೂಡ ಆನೆಯೊಂದಿಗೆ ಸೇರಿರ್ತವೆ. ಇದರಿಂದ ಮನೆಯಲ್ಲಿ ಆನೆ ಇರುವಂಥದ್ದು ಗಂಭೀರವಾದ ಶಾಂತಿಯ ಸಂಕೇತವೂ ಕೂಡ ಆಗಿದೆ. ಇನ್ನು ನೀವು ಮನೆಯಲ್ಲಿ ಇಡುವ ಆನೆಯ ಪ್ರತಿಮೆ ಅದು ಕೇವಲ ಒಂದು ಶಿಲ್ಪವಲ್ಲ, ಅದು ನಮ್ಮ ಮನಸ್ಸಿಗೆ ಬಲ ನೀಡುವ ಶಕ್ತಿ ಅಂತಲೇ ಹೇಳಬಹುದು. ನಮ್ಮ ಮನೆಯಲ್ಲಿ ಒಂದು ಆನೆ ಪ್ರತಿಮೆಯೇ ನಮ್ಮ ಬದುಕಿನ ದಿಕ್ಕು ಬದಲಾಯಿಸಬಹುದು. ಇನ್ನು ಯಾಕೆ ತಡ, ಇವತ್ತೇ ಆರಂಭಿಸೋಣ. ಈ ಶಕ್ತಿಯ ಪ್ರವೇಶಕ್ಕೆ ಬಾಗಿಲನ್ನು ತೆರೆಯೋಣ. ವಾಸ್ತು ಬದಲಾಗತ್ತೆ, ಮನಸ್ಸು ಬೆಳಗತ್ತೆ, ಹಾಗೆ ಬದುಕು ಶುಭಮಯವಾಗತ್ತೆ. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನಿಮ್ಮ ಮನೆಯಲ್ಲಿ ಯಾವ ಆನೆಯ ಪ್ರತಿಮೆ ಇದೆ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಕೊಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯನ್ನು ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನನ್ನ ನಮಸ್ಕಾರಗಳು.